ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಬ್ಬವನ್ನು ಎಲ್ಲರೂ ಕೂಡ ಆಚರಿಸಿರ್ತೀರಾ. ಕಂಟಿನ್ಯೂಸ್ ಆಗಿ ನಾಲ್ಕು ದಿವಸ ಈ ಥರ ರಜಾ ಇತ್ತು. ಸೊ ಮಹಾಲಕ್ಷ್ಮಿ ಹಬ್ಬವನ್ನು ಯಾರ್ಯಾರು ಚೆನ್ನಾಗಿ ಆಚರಿಸಿದ್ದೀರಾ ಖಂಡಿತವಾಗ್ಲೂ ನಂಗೆ ಕಮೆಂಟ್ ಮಾಡಿ ತಿಳಿಸಿ.
Today I am going to my grandpa and grandma's home. Bye. This is my mother.
So <laughs> ಈಗ ನೋಡ್ತಾ ಇದ್ದೀರಾ, ನಮ್ಮ ಸ್ವರಾಲಿ ಹೇಳಿದಾಗೆ ನಾವು ಕೂಡ ಹಬ್ಬದ ರಜಾ ಇದ್ದಿದ್ದರಿಂದ ನಾವೆಲ್ಲರೂ ಕೂಡ ಮೈಸೂರಿಗೆ ಹೊರಟಿದ್ದೀವಿ. ಅಲ್ಲೇ ಬಿಡದಿನಲ್ಲಿ ದಾರಿ ಮಧ್ಯದಲ್ಲಿ ನವತಾರ ಟಿಫಾನೀಸ್ ಅಂತ ತುಂಬಾ ಚೆನ್ನಾಗಿರುತ್ತೆ. ತುಂಬ ತಟ್ಟೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಆಗಾಗ ಅಲ್ಲಿಗೆ ಹೋಗಿ ತಿಂತಾ ಇರ್ತೀವಿ. ಈಗ ನಾವು ಮೈಸೂರು ಕಡೆಗೆ ಪ್ರಯಾಣವನ್ನು ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಯಾವುದೇ ರೀತಿ ಮಹಾಲಕ್ಷ್ಮಿಯನ್ನು ಕೂರಿಸಿ ವ್ರತವನ್ನು ಮಾಡುವಂಥ ಪದ್ಧತಿ ಇಲ್ಲ. ಹಾಗೆಯೇ ಅಪ್ಪ ಅಮ್ಮನ ಮನೆ ಕಡೆಯೂ ಕೂಡ ಸಿಂಪಲಾಗಿ ಮಾಡುವಂಥದ್ದು. ಬಟ್ ಈ ವರ್ಷ ಅದು ಕೂಡ ಇಲ್ಲ. ಕಾರಣ ಏನು ಅಂತಂದರೆ ನಮ್ಮ ದೊಡ್ಡಮ್ಮ ಅವರು ಹೋಗ್ಬಿಟ್ಟಿದ್ರು, ಅಂದರೆ ನಮ್ಮ ಅಪ್ಪನ ಅತ್ತಿಗೆ ಅವರು. ಹಾಗಾಗಿ ನಮಗೆ ಈ ವರ್ಷ ಅಪ್ಪ ಅಮ್ಮಂಗೆ ಯಾವುದೇ ರೀತಿ ಹಬ್ಬಗಳನ್ನು ಆಚರಿಸೋ ಹಾಗಿಲ್ಲ. ಸೊ ನಾವೆಲ್ಲರೂ ಕೂಡ ರಜಾ ಇತ್ತಲ್ಲ ಅಂತ ಹೇಳಿ ನಾವೆಲ್ಲರೂ ಮೈಸೂರು ಕಡೆಗೆ ಹೊರಟಿದ್ದೀವಿ. ಮಕ್ಕಳಿಗಂತೂ ತುಂಬ ಇಷ್ಟ, ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಅವ್ರಿಗಷ್ಟೇ ಅಲ್ಲ ನನಗೂ ಕೂಡ ಅಷ್ಟೇ. ಮೈಸೂರಿಗೆ ಹೋಗೋದು ಅಂದ್ರೇ ಏನೋ ಒಂಥರ ಖುಷಿ. ಈ ಸತಿ ನಾನು ಮೈಸೂರಿನಲ್ಲಿ ಎಲ್ಲಿಗೆ ಹೋಗಿದ್ದೆ ಅದೆಲ್ಲನೂ ಕೂಡ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಟೂ ಡೇಸ್ ನಾವು ಎಲ್ಲೂ ಕೂಡ ಅಷ್ಟಾಗಿ ಹೋಗಲಿಲ್ಲ, ಮನೇಲೇ ಇದ್ವಿ, ಸ್ವಲ್ಪ ಅದು ಇದು ಕೆಲಸಗಳಿತ್ತು ಹಾಗಾಗಿ. ಸೊ ಅದು ಬಿಟ್ಟು ನಾವು ನೆಕ್ಸ್ಟು ಒಂದು ದಿನ ಮಾತ್ರ ಸಹರಾ ಕ್ರಾಫ್ಟ್ ಎಕ್ಸಿಬಿಷನ್ ಮೈಸೂರಿನಲ್ಲಿ ಸ್ಕೌಟ್ ಆ್ಯಂಡ್ ಗೈಡ್ಸ್ ಗ್ರೌಂಡ್ನಲ್ಲಿ ಯಾವಾಗಲೂ ಕೂಡ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಮದುವೆಗೆ ಮುಂಚೆಯಿಂದನೂ ಕೂಡ ಅಲ್ಲಿಗೆ ಹೋಗ್ತಾನೆ ಇರ್ತೀನಿ, ಬಟ್ ತುಂಬ ವರ್ಷಗಳಾಗಿತ್ತು. ಹಾಗಾಗಿ ಈಗ ನೀವು ನೋಡ್ತಾ ಇದ್ದೀರಾ ರಾಮನಗರದ ಬೆಟ್ಟ. ಇದನ್ನು ನಾನು ಯಾವಾಗಲೂ ನನ್ನ ವ್ಲಾಗ್ನಲ್ಲಿ ತೋರಿಸ್ಬೇಕು ಅಂದ್ಕೊಳ್ತೀನಿ, ಅಷ್ಟರೊಳಗೆ ಪಾಸ್ ಆಗಿಬಿಟ್ಟಿರ್ತೀವಿ ಅಥವಾ ಇನ್ನೇನೋ ಈ ರೀತಿ. ಬಟ್ ಈ ಸತಿ ಒಂದು ಮಟ್ಟಕ್ಕೆ ನೀಟಾಗಿ ರೆಕಾರ್ಡ್ ಮಾಡೋ ಹಾಗಾಯಿತು, ಹಾಗಾಗಿ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ.
ಹಾಗೆ ಇಲ್ಲಿ ದಾರಿ ಉದ್ದಕ್ಕೂ ಎಷ್ಟು ಚೆನ್ನಾಗಿ ಆ ಎಲ್ಲೋ ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗಂತೂ ಎಷ್ಟು ಬೇಗ ನಾವು ಮೈಸೂರಿಗೆ ಹೋಗಿ ತಲುಪಿಡಬಹುದು. ಸೊ ತುಂಬಾ ಹೆಲ್ಪ್ ಆಗ್ತಿದೆ ಅಂತಲೇ ಹೇಳಬಹುದು. ನೋಡೋಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ ಈ ಒಂದು ರೋಡ್ ಕೂಡ. ಹೀಗೆ ನಾವು ಹಾಡುಗಳನ್ನ ಕೇಳ್ತಾ ಮಾತಾಡಿಕೊಂಡು ಫುಲ್ಲು ಖುಷಿ ಖುಷಿಯಾಗಿ ನಾವು ಮೈಸೂರು ಕಡೆಗೆ ಹೊರಟಿದ್ದೀವಿ. ಈಗ ಮೈಸೂರು ತಲುಪಿದ್ದೀವಿ. ಸೊ ಇನ್ನೇನು ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಪ್ರತಿ ಸತಿನೂ ಅಷ್ಟೇ, ಮಕ್ಕಳಿಗಾಗಲಿ ನನಗಾಗಲಿ ಮನೆ ಇನ್ನೇನು ಬಂತು ಅನ್ನುವಾಗ ಆಗೋ ಖುಷಿನೇ ಒಂಥರ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅನಿಸುತ್ತೆ, ತವ್ರ ಮನೆಗೆ ಹೋಗುವಾಗ ಅಷ್ಟೇ ಖುಷಿ ಆಗೇ ಆಗುತ್ತೆ ಖಂಡಿತವಾಗ್ಲೂ. ಹಾಗೆ ನಮ್ಮ ಅಪ್ಪ ಅಮ್ಮನೂ ಅಷ್ಟೇ ತುದಿಗಾಲಲ್ಲಿ ನಿಂತು ಕಾಯ್ತಾ ಇರ್ತಾರೆ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ. ನೋಡಿ ಸ್ವರಾಲಿ ಆಗಲೇ ನನ್ನ ಹತ್ರ ಬಂದು ಕೂತ್ಕೊಂಡ್ಬಿಟ್ಟಿದ್ದಾಳೆ, ಇನ್ನೇನು ಮನೆ ಬಂತು ಅಂತ ಹೇಳಿ. ಅವಳಿಗಂತೂ ತುಂಬ ಖುಷಿ, ಅಜ್ಜಿಗೆ ಸರ್ಪ್ರೈಸ್ ಕೊಡಬೇಕು, ನಾವು ಮೆತ್ತಗೆ ಹೋಗಿ ಹೆದರಿಸ್ಬೇಕು, ಈ ಥರ ಎಲ್ಲ ಏನೇನೋ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಸೊ ನಮ್ಮ ಧ್ವನಿನೂ ಅಷ್ಟೇ, ತುಂಬ ಅಂದರೆ ತುಂಬ ಖುಷಿ ಅವಳಿಗೆ. ಎಲ್ಲ ಅವಳೇನೆ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಳ್ಳೋದು ಮೈಸೂರಿಗೆ ಹೋಗುವಾಗ. ತಂಗಿದು ಕೂಡ ಅವಳೇ ಪ್ಯಾಕ್ ಮಾಡ್ತಾಳೆ. ಹೀಗೆ ತುಂಬ ಖುಷಿಯಿಂದ ನಾವು ಹೋದ್ವಿ. ಅಲ್ಲಿ ಹೋದ್ಮೇಲೆ ಅಲ್ಲಿ ಮೀಟ್ ಆಗಿದ್ದು ಒಂಚೂರು ರೆಕಾರ್ಡ್ ಮಾಡಿದ್ದೀನಿ, ಒಳಗೋಗಿದ್ದೆಲ್ಲ ರೆಕಾರ್ಡ್ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಲಗೇಜೆಲ್ಲ ಎತ್ಕೊಂಡು ಮೇಲೆ ಹೋಗಬೇಕು. ಅಷ್ಟರೊಳಗೆ ಇವ್ರ ಖುಷಿ ಎಲ್ಲ ಹೋಗಿ ಅಜ್ಜಿ ತಾತನ ತಬ್ಕೊಂಡು ಅವ್ರು ವ್ಯಕ್ತಪಡಿಸ್ಬಿಟ್ಟಿರ್ತಾರೆ. ಸೊ ಈಗ ನಾವು ಮನೆ ಹತ್ರ ಬರ್ತಾಯಿದ್ದೀವಿ.
ಅಪ್ಪ ಆಗ್ತಿದೆ.
ಅಪ್ಪಂಗೆ ಆ್ಯಂಟಿಕ್ ಪೀಸಸ್ ಅಂದರೆ ತುಂಬ ಇಷ್ಟ, ಅದರ ಕಲೆಕ್ಷನ್ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅವರು ಒಂದಷ್ಟು. ಸೊ ಯಾವಾಗಲಾದರೂ ಒಂದು ವ್ಲಾಗಲ್ಲಿ ನಾನು ಖಂಡಿತ ಅದನ್ನೆಲ್ಲ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಈಗಾಗಲೇ ಒಂದು ಈಜಿಪ್ಷಿಯನ್ನ ಒಂದು ಫೋಟೋನ ಆನ್ಲೈನಲ್ಲಿ ತರಿಸ್ಕೊಂಡು ಈ ರೀತಿ ಫ್ರೇಮ್ ಥರ ಏನೋ ಮಾಡಿ ಹಾಕಿದ್ದಾರೆ, ಅದನ್ನು ನಮ್ಮ ಧ್ವನಿ ಹೇಳ್ತಿದ್ದಾಳೆ. ಇನ್ನು ಪ್ರಸನ್ನ ಈಗ ತಿಂಡಿ ತಿಂತಾ ಇದ್ದಾರೆ. ಅಮ್ಮ ಕೊಟ್ಟೆ ಕಡುಬು ಅಂತ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಸೆಕೆಂಡ್ ರೌಂಡ್ ಈಗ ಮನೆಗೆ ಬಂದು ತಿಂಡಿ ತಿಂತಾ ಇದ್ದೀವಿ. ಹಾಗೆ ಅಪ್ಪ ಬಾಂಬೆ ಸಾಗು ಅಂತ ಮಾಡಿದರು, ಸೂಪರಾಗಿತ್ತು. ಇನ್ನು ಈಗ ನೀವು ನೋಡ್ತಾ ಇರೋದು ಸೆವೆಂಟೀನ್ತ್ನ ವೀಡಿಯೋ ಇದು. ಆವತ್ತು ನಮ್ಮ ಮನೆಗೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ದರು, ಅಂದರೆ ನಮ್ಮ ಅಮ್ಮನ ತಂಗಿಯವರು ರೇಖಾ ಅಂತ. ಸೊ ಅವ್ರ ಮುಂದೆ ಇವಳು ನಮ್ಮ ಸ್ವರಾಲಿ ಡ್ಯಾನ್ಸ್ ಎಲ್ಲ ಮಾಡಿ ತೋರಿಸ್ತಾ ಇದ್ದಾಳೆ. ಹಾಗೆಯೇ ಎಲ್ಲ ಫುಲ್ ಮಾತಾಡ್ಕೊಂಡು ಕೂತಿದ್ವಿ. ಸೊ ನಾವು ಬಂದಿದ್ದು ಫಿಫ್ಟೀನ್ತು, ಇದು ಸೆವೆಂಟೀನ್ತ್ ವೀಡಿಯೋ. ಇವತ್ತಿನ ದಿನ ನಾವು ಎಲ್ಲರೂ ಕೂಡ ಸಹಾರಾ ಕ್ರಾಫ್ಟ್ ಎಕ್ಸಿಬಿಷನ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ರೇಖಾ ಆಂಟಿ ಅವ್ರು ಬರ್ತಾ ಇಲ್ಲ, ಯಾಕೆ ಅಂತಂದರೆ ಅವ್ರಿಗೊಂದು ಮದುವೆ ಇತ್ತು, ಆ ಸಲುವಾಗಿ ನಮ್ಮ ಮನೆಗೆ ಬಂದಿದ್ದರು. ಈಗ ನಾವೆಲ್ಲ ಹೊರಡ್ತಾ ಇದ್ವಿ. ಸೊ ರೇಖಾ ಆಂಟಿ ಆಮೇಲಿಂದ ಸಂಜೆ ಮೇಲೆ ಹೊರಡ್ತಾ ಇದ್ರು ಮದುವೆಗೆ, ಹಾಗಾಗಿ ಮನೇಲೇ ಇರ್ತಾಯಿದ್ರು. ಸೊ ನಮಗೆಲ್ಲ ಟಾಟಾ ಮಾಡಿ ಕಳಿಸ್ತಾ ಇದ್ದಾರೆ. ಈಗ ನಾನು, ಅಪ್ಪ, ಅಮ್ಮ, ಮಕ್ಕಳು, ಪ್ರಸನ್ನ ಇಷ್ಟು ಜನನೂ ಕೂಡ ಸಹರಾ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನೀವು ಕೂಡ ಸಹರಾ exhibition ಹೇಗಿದೆ ಅಂತ ನೋಡ್ಕೊಂಡು ಬರೋರಂತೆ. ಯಾಕೆ ಅಂದರೆ ನನಗಂತೂ ತುಂಬ ಇಷ್ಟ ಅಲ್ಲಿ ಶಾಪಿಂಗ್ ಮಾಡೋದು ಅಂದರೆ. ತುಂಬಾ ಒಂಥರ ಡಿಫ್ರೆಂಟಾಗಿರುವಂಥ ಜ್ಯುವೆಲ್ರಿಗಳೆಲ್ಲ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಹೋಮ್ ಡೆಕೋರ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕಿಚನ್ ಐಟಮ್ಸ್ ಆಗಿರ್ಬೋದು, ಬಟ್ಟೆಗಳಾಗಿರಬಹುದು, ಪ್ರತಿಯೊಂದು ಕೂಡ. ನಾನು ಈ ರೀತಿ ಒಂದು ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸೊ ಈಗ ನಾವೆಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ಬನ್ನಿ, ಈಗಾಗಲೇ ಸಹರಾ ಕ್ರಾಫ್ಟ್ exhibition ನೀವು ಕೂಡ ನೋಡಿದರೆ, ನೀವು ಕೂಡ ಶಾಪಿಂಗ್ ಮಾಡಿದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನಾರ್ತ್ ಇಂಡಿಯನ್ಸ್ ಬಂದು ಸ್ಟಾಲ್ ಹಾಕ್ಕೊಂಡು ಇಲ್ಲಿ ಮಾರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಬಾರ್ಗೈನ್ ಮಾಡಬೇಕಾಗತ್ತೆ. ಹಿಂದಿ ಚೆನ್ನಾಗಿ ಗೊತ್ತಿದ್ದರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿಯ ಹಲವಾರು ವಸ್ತುಗಳನ್ನ ನಾವು ಕೊಂಡ್ಕೊಳ್ಬಹುದು. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಹೋಮ್ ಡೆಕೋರ್ಗೆ ಅಂದರೆ ಸಖತ್ ಇಷ್ಟ ಇಲ್ಲಿ. ಹಾಗೆ ಜ್ಯುವೆಲ್ರಿಗಳು ಅದೆಲ್ಲನೂ ಕೂಡ ತುಂಬಾ ನಾನು ಶಾಪಿಂಗ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಸುಮಾರು ಹಿಂದೆ ಸುಮಾರು ವರ್ಷಗಳಿಂದಲೂ ನಾನಿಲ್ಲಿ ಸುಮಾರು ವಸ್ತುಗಳನ್ನ ಕೊಂಡ್ಕೊಂಡಿದ್ದೀನಿ. ಈಗಲೂ ಕೂಡ ಅದು ನನ್ನ ಹತ್ರ ಇದೆ. ಸೊ ಬನ್ನಿ, ಹೇಗಿದೆ ಕ್ರಾಫ್ಟ್ exhibition ಅಂತ ಎಲ್ಲ ನೀಟಾಗಿ ತೋರಿಸ್ತೀನಿ. ಈಗ ನಾವು ನೋಡ್ತಾ ಇದ್ದೀವಿ ಕಲಾಮಂದಿರ. ಇಲ್ಲಂತೂ ನಾನು ಎಷ್ಟು ಪ್ರೋಗ್ರಾಮ್ಸ್ ಕೊಟ್ಟಿದ್ದೀನಿ, ಡ್ಯಾನ್ಸ್ ಆಗಿರಬಹುದು, ಡ್ರಾಮಾ ಆಗಿರಬಹುದು, ನನ್ನ ಸಿಂಗಿಂಗ್ ಆಗಿರಬಹುದು, ಪ್ರತಿಯೊಂದು ಕೂಡ ಇಲ್ಲೇ ನಾನು ಹಲವಾರು ಶೋಗಳನ್ನ ನಾನು ಇಲ್ಲಿ ಕೊಟ್ಟಿದ್ದೀನಿ. ಸೊ ಇಲ್ಲಿ ಬಂದಾಗಲೆಲ್ಲ ನನ್ನ ಮನಸ್ಸಿಗೆ ಒಂಥರ ತುಂಬ ಖುಷಿ ಆಗುತ್ತೆ. ಆ ಖುಷಿನ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಹೇಳಿ ಇದನ್ನು ಹೇಳ್ತಾ ಇದ್ದೀನಿ. ನೋಡಿ, ಇದೇ ಕಲಾಮಂದಿರ. ಈಗ ಇಲ್ಲಿಂದ ಮುಂದೆ ಹೋದರೆ ಸ್ಕೌಟ್ ಆ್ಯಂಡ್ ಗೈಡ್ಸ್ ಅಂತ ಒಂದು ಗ್ರೌಂಡ್ಸ್ ಇದೆ. ನಿಮಗೂ ಕೂಡ ಗೊತ್ತಿರಬಹುದು, ಮೈಸೂರು ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಿದ್ರೆ ನಿಮಗೆ ಖಂಡಿತ ಗೊತ್ತಿರುತ್ತೆ. ಅಲ್ಲಿ ಪ್ರತಿ ವರ್ಷವೂ ಕೂಡ ಈ ಸಹರಾ ಎಕ್ಸಿಬಿಷನ್ನ ಹಾಕ್ತಾ ಇರ್ತಾರೆ. ಸೊ ತುಂಬಾ ನಾನು ಆಗಲೇ ಹೇಳಿದಾಗೆ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ನಮಗೆ ಇಲ್ಲಿ ಸಿಗುತ್ತೆ. ಹಾಗಾಗಿ ನೀವು ಕೂಡ ಖಂಡಿತವಾಗ್ಲೂ ಹೋಗಿಲ್ಲ ಅಂದರೆ ಬ್ಯಾಂಗ್ಳೂರಲ್ಲೂ ಕೂಡ ಇದ್ ಇದರ ಒಂದು ಎಕ್ಸಿಬಿಷನ್ ಹಾಕ್ತಾನೆ ಇರ್ತಾರೆ. ಸೊ ಖಂಡಿತವಾಗ್ಲೂ ನಿಮಗೆಲ್ಲರೂ ಕಂಡ್ರೆ ಮಿಸ್ ಮಾಡದೆ ಹೋಗಿ, ಎಲ್ಲ ಫ್ಯಾಮಿಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಕ್ಳಿಗೂ ಕೂಡ ಆಟ ಆಡೋದಕ್ಕೂ ಕೂಡ ಅಲ್ಲೆಲ್ಲ ಸುಮಾರು ಇರುತ್ತೆ. ಬಟ್ ನಾವು ಮಕ್ಕಳ ಕೈಲಿ ಆಟ ಆಡಿಸ್ಲಿಲ್ಲ. ಈಗ ನೀವು ನೋಡ್ತಾ ಇದ್ದೀರಾ, ನಾವು ಎಂಟ್ರಾನ್ಸ್ನಲ್ಲಿದ್ದೀವಿ, ಸಹಾರಾ ಎಕ್ಸಿಬಿಷನ್ನ ಎಂಟ್ರಾನ್ಸ್. ಬನ್ನಿ, ಈಗ ನಾನು ಏನು ಕೂಡ ಮಾತಾಡೋದಿಲ್ಲ, ನೀಟಾಗಿ ಒಳಗೆಲ್ಲ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಏನೇನು ವಸ್ತುಗಳಿದೆ, ಯಾವ ರೀತಿ ಇದೆ ಎಲ್ಲನೂ ಕೂಡ ನೋಡ್ಕೊಂಡು ಬರೋಣ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕಲರ್ಫುಲ್ಲಾಗಿ ಈ ಒಂದು ಎಕ್ಸಿಬಿಷನ್ನ ಮುಂಭಾಗದಲ್ಲಿರುವಂಥ ಈ ಪಿಂಗಾಣಿ ಐಟಮ್ಸ್ ಏನಿದೆ ತುಂಬಾ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಾ, ಯಾವ್ದು ತೊಗೊಳ್ಳೋದು ಅಂತಲೇ ಗೊತ್ತಾಗಲ್ಲ, ಅಷ್ಟೊಂದು ಕನ್ಫ್ಯೂಸ್ ಆಗಿಬಿಡುತ್ತೆ, ಆ ರೀತಿ ಇದೆ. ಇದರ ಮುಂಭಾಗದಲ್ಲಿ ಈ ರೀತಿ ಪಿಂಗಾಣಿದಾಗಿರ್ಬಹುದು, ಮಡಕೆದು, ಮಣ್ಣಿನ ಮಡಕೆಗಳಾಗಿರಬಹುದು, ಇದೆಲ್ಲನೂ ಕೂಡ ಇಲ್ಲಿ ಇಟ್ಕೊಂಡಿರ್ತಾರೆ. ಹಾಗೆ home decor, ಗಾರ್ಡನ್ಗೆ ಸಂಬಂಧಪಟ್ಟಂಥ ಕೆಲವು ಫರ್ನಿಚರ್ಗಳು ಈ ಥರ ಎಲ್ಲ ಇಲ್ಲಿ ಮಕ್ಕಳಿಗೆ ಆಟ ಆಡೋದು ಕೂಡ ಇದೆ. ಇದು ಎಂಟ್ರೆನ್ಸ್. ಇದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಕಂಟಿನ್ಯೂ ಮಾಡ್ತೀನಿ, ಯಾಕೆಂದರೆ ತುಂಬ ಲೆಂತಿ ಆಗ್ತಿದೆ ಈ ವಿಡಿಯೋ. ಹಾಗಾಗಿ ಈ ಮುಂಭಾಗದಲ್ಲಿರುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಬೇಗನೆ ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಆ ವಿಡಿಯೋದಲ್ಲಿ ನಾವೆಲ್ಲರೂ ಮತ್ತೆ ಭೇಟಿಯಾಗೋಣ. So bye friends.